ಈಗ ಟಮಾಟೆ ಹಾಕಾಕತ್ತಾರ ನೋಡ್ರಿ. ನೆಕ್ಸ್ಟ್ ಈಗ ನೀರ್ ಹಾಕಾಕತ್ತಾರ ನೋಡ್ರಿ.
ಈಗ ಅರ್ಧ ಕೆಜಿ ಅಂದ್ರೆ
ಆಯ್ತ್ ನೋಡ್ರಿ ಪಲಾವ್. ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಪಲಾವ್ ಮಾಡ್ತಾ ಇದೀವಿ ನೋಡ್ರಿ. ನಾವು ಹಾಗೂ ಚಂದ್ರವನ್ನ ಸೇರ್ಕೊಂಡು ಈಗ ಒಲಿ ಹಚ್ಚಿವಿ, ಈಗ ಎಣ್ಣೆ ಹಾಕ್ತಾ ಇದೀವಿ ನೋಡ್ರಿ.
ನಾವು ಮಾಡೋ ಸ್ಟೈಲ ಬೇರೆ ಪಲಾವ್.
ನಾವ್ ಮಾಡೋ ಸ್ಟೈಲ ಬೇರೆ ಇರುತ್ರಿ. ಮತ್ತೆ ಇದು ಎಣ್ಣೆ ಕಾಯಿಂದ ಏನ್ ಹಾಕ್ತಿರಿ?
ಈಗ ಉಳ್ಳಾಗಡ್ಡಿ, ನಾವು ಉಳ್ಳಾಗಡ್ಡಿ ಕೆಂಪು ಫ್ರೈ ಆದ್ಮೇಲೆ ಹಾಕೋದಿಲ್ಲ ಉಳಿದಿದ್ದು.
ಉಳ್ಳಾಗಡ್ಡಿ ಹಾಕ್ತಾರೆ. ಹ್ಮ್
ಒಬ್ಬರು ಒಂಥರ ಮಾಡ್ತಾರೆ ಪಲಾವ್, ನಮ್ಮ ಸೈಡ್ ನಾವು ಹಿಂಗ್ ಮಾಡೋದು.
ಹ್ಮ್ ಈಗ ಎಣ್ಣೆ ಕದತೆ ಇಲ್ಲ ಅಂತೇಳಿ ಹಂಗ ಕೈ ಇಟ್ಟು ಅದನ್ನ ನೋಡಕ್ ಹೋಗ್ಬಾರ್ದ್ರಿ. ಉಳ್ಳಾಗಡ್ಡಿ ಹೋಗಿರ್ಕೆ ನೋಡ್ಬೇಕು, ಯಾಕಂದ್ರ ಒಬ್ಬೊಬ್ರು ಗೊತ್ತಿರಲ್ಲ. ಎಣ್ಣೆ ಕಾದೈತೆ ಇಲ್ಲಪ್ಪಾ ಅಂದ್ರ ಕೈ ಇಟ್ಟು ನೋಡ್ತಾರ ಒಬ್ಬೊಬ್ರು, ಗೊತ್ತೇ ಇರಲ್ಲ.
ಈಗ ಹಿಂಗ್ ಹೋದಾಗ ಗೊತ್ತಾಗತ್ತೆ ಒಂದೊಂದು.
ಹಿಂಗ ಉಳ್ಳಾಗಡ್ಡಿ ಒಗಿಬೇಕ್ರಿ ಅದ. ಈಗ ಇದು ಎಣ್ಣೆ ಕಾದೈತ್ ನೋಡ್ರಿ. ಈಗ ಒಂದು ಉಳ್ಳಾಗಡ್ಡಿ ಹಾಕಿ ನೋಡಿದ್ವಿ ನಾವು. ಈಗ ಉಳ್ಳಾಗಡ್ಡಿ ಹಾಕಾಕತ್ತೀವಿ ನೋಡ್ರಿ.
ಹೊಸ ತರದ
ಉಷ್ಟು ಉಳ್ಳಾಗಡ್ಡಿ ಹಾಕ್ತಿವಿ. ಉಳ್ಳಾಗಡ್ಡಿ ಹಾಕಿಂದ ಅದನ್ನ ಒಂದ್ ಸ್ವಲ್ಪ ಫ್ರೈ ಮಾಡ್ತೀವಿ.
ಮಸ್ತ್ ಕೆಂಪಾಗ ಮೊದಲು ಉಳ್ಳಾಗಡ್ಡಿ,
ಒಂದ್ ಸ್ವಲ್ಪ ಕೆಂಪಗಾಗ್ಬೇಕದ,
ಉಳ್ಳಾಗಡ್ಡಿ ಮಸ್ತ್ ಕೆಂಪಾಗ್ಬೇಕು,
ಫುಲ್ ಕೆಂಪ್ ಆಗ್ಬೇಕು. ಕೆಂಪ್ ಆದಂಗೆಲ್ಲ ಟೇಸ್ಟ್ ಬರ್ತಲ್ರಿ ಅದು.
ಪೂರ ಕೆಂಪಾಗ್ಬೇಕು.
ಹ್ಮ್ ಪೂರ್ತಿ ಕೆಂಪಾದ್ರೆ ಟೇಸ್ಟ್ ಬರುತ್ತ.
ಹಾ, ಅರ್ಧ ಪೂರ ಕಪ್ಪ ಅರ ಕಹಿ ಆಗ್ಬಿಡುತ್ತೆ ಪಲಾವ್ ಅಷ್ಟ, ಮತ್ತೆ ಏನಿಲ್ಲ ನನಗೆ
ಉಳ್ಳಾಗಡ್ಡಿ ಕಪ್ಪ ಪೂರಾ ಕೈ ಕಪ್ಪಾದ್ರ ಕಹಿ ಆಗತ್ತ.
ಕಹಿ ಆಗುತ್ತೆ.
ಹ್ಮ್
ಇಲ್ಲ ಆಯ್ತು, ಆಲ್ರೆಡಿ ಒಂದು ಆಯ್ತು ಇಲ್ಲಿ.
ಹ್ಮ್ ಅಲ್ಲಿ ಒಂದ್ ಕೆಂಪ್ ಆಗೈತಲ್ಲ.
ಹಾ, ಈ ತರ ನಾಳೆಯಿಂದ
ನೆಕ್ಸ್ಟ್ ನೆಕ್ಸ್ಟ್ ಇದಾಗಿಂದ ಏನ್ ಹಾಕ್ತೀರಿ? ಉಳ್ಳಾಗಡ್ಡಿ.
ಹೇಳ್ತೀನಿ. ಇವೆಲ್ಲ ಕೆಂಪಾದ್ಮೇಲೆ ಏನ್ ಹಾಕ್ಬೋದು, ತರಕಾರಿ ಹಾಕ್ಬೋದು.
ಹ್ಮ್ ಇಲ್ಲೆಲ್ಲಾ ತರಕಾರಿ ಎಲ್ಲಾ ಹೆಚ್ಕೊಂಡ್ ಇಟ್ಟಾರ ನೋಡ್ರಿ ಇಲ್ಲಿ.
ಅದು ಮೊದಲು ಕ್ಲೀನ್ ಆಗಿ ತೊಳಿಬೇಕು.
ಇವ್ ಏನೇನ್ ಅದಾವ್ರಿ ತರಕಾರಿ?
ಬೀನ್ಸು, ಕ್ಯಾರೆಟ್, ಆಲೂಗಡ್ಡಿ, ಟೊಮೊಟೊ, ಇದು ಶುಂಠಿ, ಬೆಳ್ಳುಳ್ಳಿ, ಮೆಣಸಿನಕಾಯಿ, ಕೊತ್ತಂಬರಿ, ಪುದೀನ ಹಾಕಿ ಜಜ್ಜಿರೋದು.
ಕ್ಯಾರೆಟ್, ಆಲೂಗಡ್ಡೆ. ಇದೇನ್ರಿ? ಹ್ಮ್ ಜಜ್ಜಿರೇನ್ರಿ?
ಹಾ, ಜಜ್ಜಿರೋದು. ಮಿಕ್ಸರ್ ಬಿಟ್ಟು ಬಂದೀವಿ ಈ ಸಲ ಕ್ಯಾಂಪಿಗೆ.
ಹೌದಾ? ಹ್ಮ್ ಇದೆಲ್ಲ ಬ್ಯಾಚುಲರ್ಸ್ ಲೈಫ್ ನೋಡ್ರಿ.
ಇದನ್ನೆಲ್ಲ ಮಿಕ್ಸರ್ ಮಾಡ್ಬೇಕು ನಾವು.
ಹಾ, ಇದು ಮಿಕ್ಸರ್ನಾಗ ಮಾಡಕ್ ಬರ್ತಾ, ಮಿಕ್ಸರ್ ಇರ್ಲಿಕ್ಕಂದ್ರ ಈ ತರ ಮಾಡ್ಬೋದು.
ಈಗ ಇಲ್ಲಿ ನೋಡಿ, ಇಲ್ಲಿ ನೋಡ್ತಾ ಇರ್ಬೇಕು ಯಾವಾಗ.
ಹ್ಮ್
ಇಲ್ಲಿ ಮೊದಲು ಕೆಂಪು ಹಾಕತ್ತೆ ನೋಡ್ಬೇಕು ಮೊದಲು. ಈ ತರ ಕೈ ಆಡ್ತಾ ಇರ್ಬೇಕು ಹಂಗೆ, ಕೈ ಅಂದ್ರೆ ಚಮಚಲಿ.
ಹ್ಮ್
ನೋಡ್ರಿ, ಉಳ್ಳಾಗಡ್ಡಿ ಏನ್ ಕೆಂಪ್ ಹಾಕವಲ್ಲ, ಕೆಂಪಾಗಿಂದ ನೀವ್ ಏನ್ ಐಟಮ್ ಹಾಕಿದ್ರು ಒಳ್ಳೆ ಕೆಂಪಾಗಲ್ಲ, ಅಲ್ಲಿಗೆ ಸ್ಟಾಪ್ ಇರುತ್ತೆ.
ಹಾ
ಇದು ಅಡಿಗೆ ಮಾಡೋ ಮೆಥಡ್. ಈ ಕೆಂಪಾಯ್ತು ಇನ್ನು ಊದ ಹೆಂಗ್ ಹಾಕ್ತಾರೆ ತಲೆ ಕೆಡ್ಸ್ಕೊಬೇಡ್ರಿ.
ಹ್ಮ್
ಕೆಂಪಾದ್ಮೇಲೆ ಕೆಂಪಾಗೆ ಇರುತ್ತೆ ಹೊರತು ಕಪ್ಪಾಗಲ್ಲ. ಅರೆ ಬೇರೆ ಐಟಮ್ ಹಾಕ್ತಾ ಇರ್ಬೇಕು ಹಂಗೆ.
ಹ್ಮ್ ಬೇರೆ ಐಟಮ್. ಈಗ ಪೂರ್ತಿ ಕೆಂಪ್ ಅದಾವಲ್ರಿ.
ಹಾ, ಕೆಂಪಾಗಲ್ಲ.
ನೆಕ್ಸ್ಟ್ ಏನ್ ಹಾಕ್ತೀರಿ ಈಗ?
ಈಗ ಹಸಿ ತರಕಾರಿ ಹಾಕೋಬೇಕು.
ಹಸಿ ತರಕಾರಿ.
ಇದು ಫ್ರೈ ಆಗ್ಬೇಕು ನಮ್ಗೆ ಮೇನ್.
ಹಾ, ಇದು
ಈಗ ಉಳ್ಳಾಗಡ್ಡಿ ಕಪ್ಪಾಗಲ್ಲ, ಈ ತರಕಾರಿ ಮಾತ್ರ ಬೇಯ್ತಾ ಇರುತ್ತೆ.
ಹಾ. ಇದು ಎಷ್ಟ್ ಜನಕ್ಕೆ ಅಡಿಗೆ ಮಾಡಕತ್ತೀರಿ ನೀವು?
ಒಂದ್ ನಾಲ್ಕೈದು ದಿನ.
ನಾಲ್ಕೈದ್ ಜನಕ್ಕ.
ಹಾ,
ನಾಲ್ಕೈದ್ ಜನಕ್ಕ ಅಂದ್ರ ಎಷ್ಟ್ ಕೆಜಿ ಮಾಡ್ತೀರಿ ಈಗ?
ಅರ್ಧ ಕೆಜಿ ರೈಸ್
ಅರ್ಧ ಕೆಜಿ ರೈಸ್ ನಾಲ್ಕ್ ಜನಕ್ಕ ಆಗತ್ರಿ.
ಆಗುತ್ತೆ. ಪಾವು ಕೆಜಿಗೆ ಮೂರು ಜನ ಉಣ್ಬೋದು.
ಹಾ ಪಾಪ್.
ಬ್ಯಾಚುಲರ್ ನಡೀತದೆ ನಮ್ಗೆ.
ಹಾ.
ಊರು ಬ್ಯಾಗಿ ಉಂಟಲ್ಲ, ಕೆಡಲ್ಲ.
ಬಾಳ ದಿನ ಆತನ್ರಿ ಈ ತರ ಅಡಿಗೆ ಮಾಡಕತ್ ನೀವು?
ಇದೇ ಮಾಡ್ತಾ ಇರುತ್ತೆ ಅವಾಗ.
ಅವಾಗ ಅವಾಗ ಮಾಡ್ತೀರಿ.
ಕ್ಯಾಂಪಲ್ಲಿ ಹತ್ರ ಡೈಲಿ ಮಾಡೋದು, ಊರಲ್ಲೆಲ್ಲ.
ಹಾ.
ಈಗ ನೋಡ್ರಿ, ಉಳ್ಳಾಗಡ್ಡಿ ಮಾತ್ರ ಈ ಟೈಪೇ ಇರುತ್ತೆ.
ಹಾ.
ಈಗ ತರಕಾರಿ ತಾನ ಬೇಯ್ತದೆ, ಕಾಯಿಪಲ್ಯ ಏನೈತೆ ಅದಕ್ಕೆ ಬೇಯ್ತೈತಿ. ನಮ್ದು ಉತ್ತರ ಕರ್ನಾಟಕ ಮಂದಿ, ಉತ್ತರ ಕರ್ನಾಟಕ ಭಾಷೆ ಸ್ವಲ್ಪ ಭಾಷೆ ಬಿರುಸಾಗುತ್ತೆ.
ಇದಕ್ಕೆ ಜೀರಿಗೆ ಸಾಸ್ಮಿ ಈ ತರ ಏನ ಹಾಕಂಗಿಲ್ಲ ಅನ್ರಿ?
ಏ ತಂದಿಲ್ಲ, ಹಾಕ್ಬೋದು, ಐಟಮ್ ತಂದಿಲ್ಲ, ಹಾಕಿಲ್ಲ.
ಐಟಮ್ ತಂದಿಲ್ಲ ಅನ್ರಿ? ತಂದಿರ್ಲಿಕ್ಕಂದ್ರ ಇದ್ದಿದ್ರಾಗ ಅಡ್ಜಸ್ಟ್ ಮಾಡ್ಕೊಂಡು ಮ- ಹಾ.
ಹಾ, ಇದ್ದಿದ್ರಲ್ಲಿ ಪಲಾವ್ ಹೇಗ್ ಮಾಡೋದು ಅಂತ ತೋರಿಸ್ತಾರೆ ಅದು. ಇದು ಸ್ವಲ್ಪ ಫ್ರೈ ಆಗಿ.
ಹ್ಮ್. ಇದು ಫ್ರೈ ಬಾಳ ಆದಂಗೆಲ್ಲ ಟೇಸ್ಟ್ ಜಾಸ್ತಿ ಬರ್ತಾವ.
ಹಾ, ಜಾಸ್ತಿ ಬರುತ್ತೆ.
ಹಾ.
ಇವತ್ತು ಯಾವ್ದು ಪೌಡರ್ ಮಸಾಲೆ ಇಲ್ಲ, ಏನಿಲ್ಲ, ಬರೀ ಇದೇ ಒಂದೇ ಮಸಾಲೆ ಇವತ್ತು.
ಹಾ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಷ್ಟೇ,
ಯಾವ್ದು ಮಸಾಲೆ ಅದ ಏನು ಇಲ್ಲ ಅನ್ರಿ?
ಏನಿಲ್ಲ.
ಹಂಗ ಫ್ರೈ ಮಾಡ್ಬೇಕ್ರಿ ಇನ್ನು ಒಂದ್ ಸ್ವಲ್ಪ.
ಹಾ, ಹಂಗೆ ತರಿಸ್ತಾ ಇರ್ಬೇಕು ನೋಡಿ. ಉಳ್ಳಾಗಡ್ಡಿ ಮಾತ್ರ ಕಪ್ಪಾಗಲ್ಲ.
ಹಾ.
ನೀವು ಹಿಂಗೆ ಹಾಕಿಬೇಕಾದ್ರೆ ಉಳ್ಳಾಗಡ್ಡಿ ಮಾತ್ರ ಕಪ್ಪಾಗಲ್ಲ ಅದು. ಇದೇ ತರ ಆಗ್ತಾ ಇರುತ್ತೆ, ಕಪ್ಪಾಗಲ್ಲ.
ಉಳ್ಳಾಗಡ್ಡಿ ಕಪ್ಪ ಆಗಂಗಿಲ್ಲ ಅನ್ರಿ ಅವೆಲ್ಲ ಹಾಕಿಂದ?
ಕೆಂಪು ಇರುತ್ತಲ್ಲ ಅಷ್ಟೇ ಕೆಂಪೇ ಇರುತ್ತೆ.
ಹಾ.
ನೀವು ರೈಸ್ ಆದ್ಮೇಲೆ ಕರಿ ಹೋಗ್ಬಿಡುತ್ತೆ, ಅದು ಟೇಸ್ಟ್ ಕೊಡುತ್ತೆ.
ಹಾ. ಎಷ್ಟೊತ್ತು ಈ ತರ ಫ್ರೈ ಮಾಡ್ಬೇಕ್ರಿ?
ಗೊತ್ತಾಗುತ್ತೆ ಒಂದ್ ಸ್ವಲ್ಪ ಅಡ್ಗೆ ಮಾಡೋದಿಲ್ಲ, ಸ್ವಲ್ಪ ಡೀಪ್ ಫ್ರೈ ಆದ್ರೆ ಚೆನ್ನಾಗುತ್ತೆ ಟೇಸ್ಟ್.
ಹ್ಮ್. ಒಂದ್ ಐದ್ ಹತ್ತ್ ನಿಮಿಷ ಮಾಡ್ಬೇಕು.
ಹಾ, ಒಂದ್ ಐದು ನಿಮಿಷ, ಐದು ನಿಮಿಷನೇ ಭಾಳ ಆಯ್ತು, ಎರಡು ಮೂರು ನಿಮಿಷ ಕೊಂಡಿರೋದು ಮಸಾಲೆ ಅಷ್ಟೇ, ಮತ್ತೆ ಏನಾಗಲ್ಲ ಮಸಾಲೆ.
ಹಾ. ಜಜ್ಕೊಂಡಿರೋ ಮಸಾಲೆ. ಮಸಾಲೆ ಇದ್ರ ಕೂಡ ಬೇರೆ ಮಸಾಲೆ ಐಟಮ್ಸ್ ಹಾಕ್ಬೋದು, ಮಸಾಲೆ ಪುಡಿ ಈ ತರ ಎಲ್ಲ.
ಹಾ, ಪಲಾವ್ ಮಸಾಲೆ
ಹಾ.
ಈ ತರ ಹಾಕ್ಬೋದು.
ಮತ್ತ್ ಈ ತರ ದಾಲ್ಚಿನ್ನಿ, ಏಲಕ್ಕಿ,
ಹಾ, ದಾಲ್ಚಿನ್ನಿ, ಏಲಕ್ಕಿ, ಲವಂಗ ಮೇನ್ ಹಾಕಿ ಟೇಸ್ಟ್ ಬರುತ್ತೆ.
ಲವಂಗ ಅವು ಹಾಕ್ಬೋದು.
ಏಲಕ್ಕಿ ಜಾಸ್ತಿ ಹಾಕಿ ಟೇಸ್ಟ್ ಬರುತ್ತೆ. ಇಲ್ಲ ಇದ್ರಲ್ಲಿ ರುಬ್ಕೊಂಡ್ಬಿಡೋದು.
ಹ್ಮ್. ಹಾ, ಇದ್ರಲ್ಲಿ ರುಬ್ಕೆಟ ಹಾಕ್ಬಿಡುದು.
ಹಸಿಮೆಣಸಿನ್ಕಾಯಿ, ಹಾ ಹಸಿಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ,
ಹಾ. ಹಾ.
ಪುದೀನ, ಕೊತ್ತಂಬರಿ, ಏಲಕ್ಕಿ ಒಂದ್ ಎರಡು ಪೀಸು, ದಾಲ್ಚಿನ್ನಿ ಒಂದ್ ಎರಡು ಪೀಸ್ ಹಾಕಿ ರುಬ್ಬಿಟ್ಟು ಚೆನ್ನಾಗಿ ಟೇಸ್ಟ್ ನೋಡ್ತೀನಿ.
ಹಾ. ಹಾ. ಜಾಸ್ತಿ ಜನಕ್ಕೂ ಅಡಿಗೆ ಮಾಡ್ತೀರಿ ನೀವು?
ಮಾಡ್ಬೋದು, ಯಾಕೆಂದ್ರೆ
ಫ್ರೈ ಆಗಾಕತ್ತೈತೆ ನೋಡ್ರಿ ಇದೆಲ್ಲ.
ಪ್ಲಸ್ ಮೇಲೆ ಬರ್ತಾ ಇರುತ್ತೆ ಹಂಗೆ ಶುಂಠಿ ಗಮ್ಮ.
ಹಾ.
ಯಾವತ್ತೂ ಪೇಸ್ಟ್ ಹಾಕ್ಬಾರ್ದು ಅಂಗಡಿಯಿಂದ ತಗೊಂಬಂದು. ಈ ತರ ರುಬ್ಬಿ ಹಾಕಿದ್ರೆ ಟೇಸ್ಟ್.
ಹ್ಮ್, ಪೇಸ್ಟ್ ಹಾಕ್ಬಾರ್ದು.
ಸುಮ್ಮನೆ ಪೇಸ್ಟ್ ದುಡ್ಡು ಕೊಟ್ಟಾದ್ರೂ ಉಪಯೋಗ ಇರಲ್ಲ.
ರುಬ್ಬ ಹಾಕಿದ್ರೆ ಟೇಸ್ಟ್ ಬೇರೆ ಇರುತ್ತಲ್ರಿ.
ಹಾ, ಟೇಸ್ಟೇ ಬೇರೆ ಇರುತ್ತೆ.
ಹ್ಮ್.
ಏನು ಒಂದ್ ಎರಡು ನಿಮಿಷ ಕೆಲಸ ಅಷ್ಟೇ, ರುಬ್ಕೊಂಡ್ಬಿಡುದು.
ಮಿಕ್ಸರ್ ಇಲ್ಲ ಅಂದ್ರೆ ಈ ತರ ಕಲ್ಲಲ್ಲಿ ರುಬ್ಬೋದು, ಕಲ್ಲಲ್ಲಿ ಜಜ್ಜಿ ಹಾಕಿದ್ರೆ ನಡೀತೈತಿ.
ಅಲ್ಲ, ನಾವು ಗ್ಲಾಸಲ್ಲಿ ಜಜ್ಜಿ ಹಾಕಿದ್ವಿ ಇವಾಗ.
ಹಾ.
ಬೋರ್ ಒಂಥರ ಮಾಡ್ತಾರೆ ಅಷ್ಟೇ.
ಈಗೆಲ್ಲ ಫ್ರೈ ಆಗತೈತ್ ನೋಡ್ರಿ ಅದು.
ಹಾ, ನಾವು ಸ್ವಲ್ಪ ಎಣ್ಣೆ ಜಾಸ್ತಿ ಅಡಿಗೆ ಎಣ್ಣೆ, ನೀವು ಕಮ್ಮಿ ಹಾಕೋದು ಕಮ್ಮಿ ಹಾಕೋಬೋದು.
ಹ್ಮ್.
ಈ ತರ ಫ್ರೈ ಮಾಡೋ ಮುಂದ ಗ್ಯಾಸ್ ಒಂದ್ ಸ್ವಲ್ಪ ಸಣ್ಣ ಇಡ್ಬೇಕ್ರಿ.
ಮೀಡಿಯಂ
ಯಾಕಂದ್ರ ಮೀಡಿಯಂ ಇಡ್ಬೇಕು. ಜಾಸ್ತಿ ಇಟ್ಟುವಪ್ಪ ಅಂದ್ರ ಹೊತ್ತತ್ತ. ಈಗ ನೀರ್ ಹಾಕಾಕತ್ತಾರ ನೋಡ್ರಿ.
ಈಗ ಅರ್ಧ ಕೆಜಿ ಅಂದ್ರೆ ಈ ಗ್ಲಾಸ್ ಇಂದ ಎರಡು ಕೆಜಿ ಎರಡು ಗ್ಲಾಸ್ ಆಗುತ್ತದೆ ಅಕ್ಕಿ.
ಹಾ.
ಈ ಗ್ಲಾಸ್ ಅಲ್ಲಿ ಎರಡಕ್ಕೆ ನಾಲ್ಕು ನಾಲ್ಕು ತರಕಾರಿ ಬೇಕು ಒಂದು ಗ್ಲಾಸ್,
ನಾಲ್ಕು ಡಬಲ್ ಹಾಕ್ಬೇಕು ಒಟ್ಟ. ಓ, ತರಕಾರಿ ಬೇಕು ಒಂದ್ ಗ್ಲಾಸ್, ಅವು ಎರಡ್ ಗ್ಲಾಸ್ ಅಕ್ಕಿ ಅದಾವು, ನಾಲ್ಕ್ ಗ್ಲಾಸ್ ನೀರ್.
ಎರಡು ಗ್ಲಾಸ್ ಅಷ್ಟೇ. ಎರಡು, ಮೂರು, ನಾಲ್ಕು,
ಇದನ್ನ ಲಾಸ್ಟ್ನೇಕ್ ಒಂದ್ ಗ್ಲಾಸ್ ಹಾಕ್ಬೇಕ್ರಿ, ಯಾಕಂದ್ರ ಅವು ತರಕಾರಿ ಬೇಯಕ ಒಂದ್ ಗ್ಲಾಸ್.
ಐದು, ಒಂದ್ ಅರ್ಧ ಹಾಕೊಳ್ಳೋದು. ಸ್ವಲ್ಪ ಮೆತ್ತಗಿದೆ, ಚೆನ್ನಾಗಿರುತ್ತೆ.
ಹ್ಮ್
ನೋಡಿ, ನೀರ್ ಕುದ್ಮೇಲೆ ಉಪ್ಪು ಟೇಸ್ಟ್ ನೋಡ್ಕೇಸಿ ರೈ ಅಕ್ಕಿ ಹಾಕ್ಬಿಟ್ರೆ ಆಯ್ತು.
ಹ್ಮ್ ಇದು ನೀರೆಲ್ಲ ಕುದಿ ಬಂದಿಂದ ಆಮೇಲೆ ಅದ ಟೇಸ್ಟ್ ನೋಡ್ಬೇಕನ್ರಿ ಉಪ್ಪಿಂದ.
ಹಾ, ಅಷ್ಟೇ. ಇವಾಗ ಮತ್ತೆ ರೈಸ್ ಮಾಡೋದು
ಹ್ಮ್ ಒಂದ್ ಸ್ವಲ್ಪ ಒಲಿ ಜೋರ್ ಇಡ್ಬೇಕು.
ಅಷ್ಟೇ, ಮುಗೀತು.
ಈ ಕುದಿ ಬರಾಕತೈತ್ ನೋಡ್ರಿ ಇದು. ನೆಕ್ಸ್ಟ್ ಇದು ಕುದಿ ಬಂದಿಂದ ಅದ ರುಚಿ ನೋಡ್ಬೇಕು, ಉಪ್ಪಿನ ರುಚಿ ಕರೆಕ್ಟ್ ಐತೆ ಇಲ್ಲ ಉಪ್ಪು ಅಂತೇಳಿ. ಕರೆಕ್ಟ್ ಐತ್ ಸರ?
ಉಪ್ಪು ಕಮ್ಮಿ ಆಯ್ತು.
ಉಪ್ಪು ಒಂದ್ ಸ್ವಲ್ಪ ಕಮ್ಮಿ ಐತೇನ್ರಿ? ಈಗ ಉಪ್ಪು ಕಮ್ಮಿ ಇದ್ದಿಂದ ಒಂದ್ ಸ್ವಲ್ಪ ಉಪ್ಪು ಹಾಕೋಬೇಕು.
ನಿಮ್ ರುಚಿ ತಕ್ಕ ಉಪ್ಪು ಜಾಸ್ತಿ ಅಂತಾರೆ, ಒಬ್ರು ಕಮ್ಮಿ ಅಂತಾರೆ. ಅವ್ರು ಹೆಂಗ ಅಂತ ಹಂಗ ಮಾಡೋದು.
ಈಗ ಒಂದ್ ಸ್ವಲ್ಪ ಉಪ್ಪು ಹಾಕೊಂಡ್ ನೋಡ್ರಿ. ಹಾಕೊಂಡಿಂದ ಉಪ್ಪು ಹಾಕೊಂಡಿಂದ ಒಂದ್ ಸ್ವಲ್ಪ ತಿರುಗಿಸ್ಬೇಕ ಅದನ್ನ. ನೆಕ್ಸ್ಟ್ ಈಗ ಅಕ್ಕಿ ಹಾಕ್ತಿವಿ. ಎರಡ್ ಗ್ಲಾಸ್ ಅಳತಿ ಮಾಡಿ ಇಟ್ಕೊಂಡಿತ್ತು ಅದ ಈಗ ಅಕ್ಕಿ ಹಾಕ್ತಿವಿ. ಈಗ ಅಕ್ಕಿ ಹಾಕಿದ್ವಲ್ರಿ, ಅಕ್ಕಿ ಎಲ್ಲಾ ಕುದಿಯಾಕತ್ತೈತ್ ನೋಡ್ರಿ. ಯಾವ ತರ ಕುದಿಯಾಕತ್ತೈತ್ ನೋಡ್ರಿ.
ಓಪನ್ ಮಾಡಿದ್ರೆ ಯಾವಾಗ ತಿರುಗಿಸ್ತಾ ಇರ್ಬೇಕು.
ಹಾ.
ಕುಕ್ಕರ್ನ ಟೆನ್ಷನ್ ಇಲ್ಲ.
ಈಗ ಅರ್ಧ ಬೆದೈತ್ರಿ ಅದು.
ಹಾ, ಅರ್ಧ ಬೇಕು.
ಪಲಾವ್ ಕೂಡ ತಿನ್ನಾಕ ಮೆಣಸಿಕಾಯಿ ಫ್ರೈ ಮಾಡತ್ತೀವಿ ನೋಡ್ರಿ. ಪಲಾವ್ ರೆಡಿ ಆಗೈತ್ ನೋಡ್ರಿ. ತೆಗಿರಿ ಸರ. ಕಡ್ಯಾರ್ಸ ಹೆಂಗೈತ್ ನೋಡ್ರಿ ಪಲಾವ್. ಬ್ಯಾಚುಲರ್ಸ್ ಪಲಾವ್ ರೆಡಿ. ಈಗ ಹಾಕೊಂಡು ಉಣ್ಣೋದ್ ನೋಡ್ರಿ ಅಷ್ಟ.